ಗುಡಿ ಒಳಗಿಲ್ಲ ಗದಿಗೆ ಮೇಲೆ ಕರಿ ಕಲ್ಲ.
ಹೌದೌದು.
ಕೈ ಇಡ್ರಿ, ಐದು.
ಸುಳ್ಳೆ ನಿನ್ನ ಜೋಡಿ ವಾದ ಹಾಕುದಿಲ್ಲ.
ಹಾ.
ಆಯ್ತಾಯ್ತ, ಟೈಮ್ ಮುಗ್ಯಾಕ್ ಬಂದೈತಿ, ಒಂದ್ ಸ್ವಲ್ಪ ಎಲ್ಲಾರು ಶಾಂತತೆ ಇರ್ರಿ. ಸುಳ್ಳೇ
ಸುಳ್ಳೆ ನಿಮ್ಮ ಜೋಡಿ ವಾದ ಹಾಕುದಿಲ್ಲ. ಎಲ್ಲಿ ಹಾನ ಹೇಳ ನಿನ್ನ ಮನಿ ದೇವರ, ಹೊತ್ತ ಹೊಂಡುತ್ತಾನ ತೋರ್ಸೋ ನಿನ್ನ ಮನಿ ದೇವರ.
ಗುಡಿ ಒಳಗಿಲ್ಲ ಜಗಲ ಮೇಲೆ ಕರಿ ಕಲ್ಲ, ಗುಡಿ ಒಳಗಿಲ್ಲ ಜಗಲಿ ಮೇಲೆ ಕರಿ ಕಲ್ಲ. ಸುಳ್ಳೆ ನಿಮ್ಮ ಜೋಡಿ ವಾದ ಕುದಿಲ್ಲ, ಸುಳ್ಳೆ ನಿಮ್ಮ ಜೋಡಿ ವಾದ ಕುದಿಲ್ಲ. ಎಲಿಹಾನ ಹೇಳು ನಿನ್ನ ಮನಿ ದೇವರ, ಎಲಿಹಾನ ಹೇಳು ನಿನ್ನ ಮನಿ ದೇವರ.
ದೇವರ ನಂತೈತಿ ತಮ್ಮ ನಿನ್ನ ಶರೀರ, ಅವನಿಂದೆ ನಡೆದ ನಿನ್ನ ಸಂಸಾರ. ಅಣ್ಣ, ಈಗ ಇಟ್ಟೊತ್ತಕ್ಕ ಏನ್ ಹೇಳಿದ್ರು, ಪಂಚಮಹಾಭೂತದ ಶರೀರ ಇದ್ರಾಗ ಒಬ್ಬ ಆತ್ಮಾರಾಮದಲ್ಲ, ಅವ ಚಲನವಲನ ಮಾಡಾಕತ್ತೇನ ತಿಳ್ಕೊಂಡ್ ನೀ ಹಾಡುದು ಕುಣಿದು
ಹೇಳ್ತಮ್ಮ,
ಹೌದು.
ಇಲ್ಲೆಲ್ಲ ಡಿಂಗ್ ಡಾಂಗ್ ಮಾಡಾಕತ್ತಿದಿ. ಅವ ಒಳಗೆ ನಾವು ಶಾಂತ ಆದಂದ್ರ ಮೊಬೈಲ್ ಸ್ವಿಚ್ ಆಫ್. ಎತ್ರ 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 ಅಂತ ಹೇಳ್ತಾರ.
ಅಟ್ ಪವರ್ ಐತಿ ಹಾಡಲ್ಲ.
ಅಟ ಪವರ್ ಇಲ್ಲ. ಹೆಂಗ?
ಪವರ್ ಯಾವ್ದು ಹೇಳ.
ಹೌದ, ಹೆಂಗ? ಕುಂತ ತಿರುಗತಿ ಮಾರುತಿ ಕಾರ, ಏ ಮಂದ್ಯ ಕುಂತ ಹರಿತಿ ಆಚಾರ. ಇವನು ಪಾವರ. ಏ ಕುಂತ ತಿರುಗತಿ ಮಾರುತಿ ಕಾರ,
ಇಲ್ಲಿ ಬರ್ಬೇಕ ಸುಮ್ಮನೆ.
ಮಂದ್ಯ ಕುಂತ ಹರಿತಿ ಆಚಾರ. ತುಂಬಿ ಕುಂತನೋ ಜಗ ಎಲ್ಲ, ತುಂಬಿ ತುಳುಕತಾನ ಜಗ ಎಲ್ಲ.
ಜಗ ಎಲ್ಲ
ಇಲ್ಲಿ ಹಾನ ನೋಡೋ ನನ್ನ ಮಣಿ ದೇವರ,
ದೇವರ
ಎಲ್ಪಾರಟ್ಯಗಾನ ನೋಡೋ ನನ್ನ ಮಣಿ ದೇವರ.
ನನ್ನ ಗುಡಿ ಒಳಗಿಲ್ಲ ಜಗಲಿ ಮೇಲೆ ಕರಿ ಕಲ್ಲ, ಗುಡಿ ಒಳಗಿಲ್ಲ ಜಗಲಿ ಮೇಲೆ ಕರಿ ಕಲ್ಲ. ಸುಳ್ಳೇ ನಿಮ್ಮ ಜೋಡಿ ವಾದ ಕುದಿಲ್ಲ, ಸುಳ್ಳೇ ನಿಮ್ಮ ಜೋಡಿ ವಾದ ಕುದಿಲ್ಲ. ಎಲಿಹಾನ ಹೇಳು ನಿನ್ನ ಮನಿ ದೇವರ, ಇಲಿಹಾನ ಹೇಳೋ ನಿನ್ನ ಮನಿ ದೇವರ.
ಎಷ್ಟು ಭಾರಿ ಹೇಳಿದ್ ನೋಡ್ರಿ ನಮ್ ತಮ್ಮ, ಎಷ್ಟು ಭಾರಿ ಹೇಳಿದ್ರಿ ನೀವು.
ಮೈಕ್ ಕೈಯಾಗ ಹಿಡಿಯಣ. ಹೇಳ್ರಿ ಅಣ್ಣ.
ದೇವ್ರ ಹಾನಂತ ಐತ್ ತಮ್ಮ ಈ ಶರೀರಕ್ಕ.
ಅದ
ಈ ಶರೀರ ತಯಾರಾಗಬೇಕಾದ್ರ
ಯಾರ ಕಾರಣರಿಪ್ಪ?
ನಮ್ಮ ಅವ್ವಪ್ಪ ಖೂನದ ಎಷ್ಟು ತ್ರಾಸ ಆಗ್ಯಾದ.
ಹೌದು ಹೌದು ಹೌದು, ಅವ್ರಿಗೆ ಗೊತ್ತೈತಿ.
ಯಾರಿಗೆ ಅಂದ್ರ ನಿಮ್ಮ ಅವ್ವ ಅಪ್ಪ ಹಡ್ದಾರ.
ನಮ್ಮ ಅವ್ವಪ್ಪನಿಗೆ ಮತ್ತ
ಓಹೋ, ಅದ ಹೆಂಗ
ಅವರಿಗೆ ಗುರ್ತಲ್ಲ.
ಹೇಳ.
ಖರೆ ನಿನ್ ದೇವ್ರ ಏನು?
ಇಲ್ಲಿ ನಿಮ್ಮ ಅವ್ವ ಅಪ್ಪದ ಹೇಳಪ್ಪ.
ನಮ್ಮ ಅವ್ವಪ್ಪಂದಿಂದ ಈ ಶರೀರ ಆಗ್ಯಾದ.
ಅವ್ವ ಅಪ್ಪನಿಂದ್ರ ಈ ಶರೀರ ಹೆಂಗ ಹೆಂಗ ಹೇಳ ಮತ್ತ ಅದ
ಆತದ ಹೆಂಗ? ಅದೇ ಹೇಳಕತ್ತಿನ, ದೇವ್ರಿಂದ ಇದ್ರಾಗ ದೇವ್ರ ಏನು ಸಂಬಂಧ ಇಲ್ಲ.
ಇಲ್ಲ.
ಹೇಳು.
ಅದಕ್ಕೆ ಹೇಳ್ತೀನಿ ನಾ, ದೇವ್ರು ಇಲ್ಲಿ ಯಾಕ ಅಷ್ಟ ಕೇಳ್ರಿ.
ಹೆಂಗ್
ಹಾ, ದೇವ್ರ ಯಾಕಿಲ್ಲ ಮತ್ತೆ ಹೇಳು. ಅವ್ವ ಅಪ್ಪನ
ದೇವರ ಮುಂದ ಕುರಿ ಯಾಕ ಕೊಯ್ತೀರಿ ಹೇಳ್ರಿ ಉತ್ತರ. ಏ ಕುರಿ ಕ್ವಾಣ ಸಾಕಟ್ಟ ಕೊಯ್ತೀರಿ ಮಂಗಳವಾರ ಶುಕ್ರವಾರ.
ದೇವ್ರ ಮುಂದೆ ಕುರಿ ಕೊಯ್ತಾರತ್ತ, ಇದಕ್ಕೆ ಉತ್ತರ ಹೇಳ್ರತ್ತ. ಏನ ಆರ್ಯಣ ಸಿದ್ಧ ಮಲಕಾರ ಸಿದ್ಧ ಯಾವ ದೇವ್ರ ಬೀರಪ್ಪ ಬೇಡ್ಯಾವನ್?
ಇಲ್ರಿಪ್ಪ.
ಇಲ್ಲಿ ಪಡ ಪಡ ಡಿಕ್ಲೇರ್ ಆಗ್ಬೇಕ, ಜಜ್ಮೆಂಟ್ ಲೇಟ್ ಆಗ್ಬಾರ್ದ.
ಹಾ ಹಾ.
ದೇವ್ರ ಬೇಡವ ನಮ್ಮ ಚಟಕ್ಕಾಗಿ ನಾವ ಒಯ್ಯಾಕತ್ತಿದೇವು.
ದೇವ್ರು ಬೇಡಾರ್ದೆ ಕೊಯ್ಲಿಕ್ಕೆ ಬರುದಿಲ್ಲ,
ದೇವ್ರ ಕಾಡ್ತಾವ್ರಿಪ್ಪ,
ಬಡ್ಕೋತಾವ.
ಏನಂತ ಮರಿ ಮಾಡು
ಮರಿ ಮಾಡು.
ಮಾಡ್ಲಿಕ್ಕ ನಿನ್ನ ನೋಡತಾವು,
ಮಾಡ್ಲಿಕ್ಕ
ನಿನ್ನ ನೋಡು.
ಯಾವುದು ಅತ್ತಿ ಮಂತ್ರ ದೇವರ ಮ್ಯಾಲ ಚಲ್ತಿರಿ ಯಂತ್ರ. ತಮ್ಮ ಅದಕ್ಕಾಗಿ ದೇವರೇ ಇಲ್ಲ.
ಇಲ್ಲಿ ನಮ್ ಚೇರ್ಮನ್ ಮೇಲೆ ಚೆಲ್ಲಿ. ಏ ಅದಕ್ಕಾಗಿ ದೇವರೇ ಇಲ್ಲ.
ಎಲ್ಲಾನ ಹೇಳ ನಿನ್ನ ಮನಿ ದೇವರ. ಕುಂಬಾರ ಹಳ್ಳತ್ತಾನ ಹೋಗುತ್ತಾನ ಹೇಳ್ಬೇಕೆ ನನಗೆ.
ಈ ಕಡೆ ಈ ಕಡೆ ಇದ್ರಾಗ ನೋಡಿ ಹೇಳ್ರಿ.
ಎಲ್ಲಾನ ಹೇಳ ನಿನ್ನ ಮನಿ ದೇವರ.
ಗುಡಿ ಒಳಗಿಲ್ಲ ಜಗಲ ಮೇಲೆ ಕರಿ ಕಲ್ಲ, ಗುಡಿ ಒಳಗಿಲ್ಲ ಜಗಲ ಮೇಲೆ ಕರಿ ಕಲ್ಲ.
ಕರಿಕಲ್ಲ ವಾದ ಕುದಿಲ್ಲ, ಸುಳ್ಳೆ ನಿಮ್ಮ ಜೋಡಿ ವಾದ ಕುದಿಲ್ಲ.
ಸುಳ್ಳೇ ನಿಮ್ಮ ದೊಡಿ ವಾದ ಕುದಿಲ್ಲ, ಸುಳ್ಳೇ ನಿಮ್ಮ ದೊಡಿ ವಾದ ಕುದಿಲ್ಲ. ಎಲಿಹಾನ ಹೇಳೋ ನಿನ್ನ ಮನಿ ದೇವರ,
ಮನೆ ದೇವರ
ಎಲಿಹಾನ ಹೇಳೋ ನಿನ್ನ ಮನಿ ದೇವರ.
ಕುರಿ ಕೋಣದಾಗ ಸೇರಿ ಕೂತನ ನನ್ನ ಈಶ್ವರ.
ದೇವ್ರಿಗೆ ಹೋಯ್ ದೇವ್ರ ಮುಂದೆ ಕೊಯ್ದ.
ಹಾ ಹಾ.
ಕುರಿ ಕೊಂಡಾಗ ಸೇರಿ ಅಂತ ಹೇಳ್ತಾರ ಅವ್ರಿ. ಅದು ದೇವ್ರಿ, ಇದು ದೇವ್ರಿ ಅಲ್ಲ. ದೇವ್ರಿಗೆ ಹೋಯ್ ದೇವ್ರ ಮುಂದೆ ಕೊಯ್ದು.
ಹಿಂಗ
ನಮ್ ಅಂದ್ರೆ ನಮ್ಗೇನ್ ಕೊಯ್ದಿಲ್ಲ ಅದು.
ಇಲ್ಲ, ಅದ್ರಾಗ ಅದಾರತ್ತ ನಮ್ಮ ಗುರುಗಳು ಹೇಳ್ಯಾರತ್ತ ನಾನೇನ್ ಮುಂದೆ ಹೇಳಾಕತ್ತೇನೆ.
ಅದ್ರಾಗ ಇಲ್ಲ, ಆ ದೇವ್ರೇ ಇಲ್ಲ.
ಇಲ್ಲ ಇಲ್ಲ ಅಂದ್ರ ಮುಂದೆ ಕೇಳ.
ನಾ ಕೇಳು.
ಕುರಿ ಕೋನದಾಗ ಸೇರಿ ಕೂತನ ನನ್ನ ಈಶ್ವರ, ಪಶು ಪಕ್ಷಿ ಪ್ರಾಣಿಗೆ ಇರ್ತಾನ ನಿಕ್ಕ ದಿಗಂಬರ. ಏ ಕೊಯ್ದ ಹೊರ್ತಿರಿ ಪಾಪದ ಭಾರ, ಎಟ್ಟೋ ಹುಟ್ತಾನ ಇಲ್ಲ ದರ್ಕಾರ. ಕೊಯ್ದ ಹೊರ್ತಿರಿ ಪಾಪದ ಭಾರ, ಅವನಿಗೆ ಎಟ್ಟೋ ಹುಟ್ತಾನಿಲ್ಲ ದರ್ಕಾರ. ಏ ಎಷ್ಟ ಹೇಳಲಿ ದೇವರ ನೀಲ, ಏ ಎಷ್ಟ ಹೇಳಲಿ ಮಲ್ಲಯ್ಯನ ನೀಲ, ಇಲ್ಲಿ ಹಾನ ನೋಡೋ ನನ್ನ ಮಣಿ ದೇವರ, ಇಲ್ಲಿ ಹಾನ ನೋಡೋ ನನ್ನ ಮಣಿ ದೇವರ. ಗುಡಿ
ಗುಡಿ ಒಳಗಿಲ್ಲ ಜಗಲಿ ಮೇಲೆ ಕರಿಕಲ್ಲ, ಗುಡಿ ಒಳಗಿಲ್ಲ ಜಗಲಿ ಮೇಲೆ ಕರಿಕಲ್ಲ.
ಜಗಲಿ ಮೇಲೆ ಕರಿ ಕಲ್ಲ, ಗುಡಿ ಒಳಗಿಲ್ಲ, ಜಗಲಿ ಮೇಲೆ ಕರಿ ಕಲ್ಲ,
ಸುಳ್ಳೆ ನಿಮ್ಮ ದೊಡಿ ವಾದ ಕೊದಿಲ್ಲ, ಸುಳ್ಳೆ ನಿಮ್ಮ ದೊಡಿ ವಾದ ಕೊದಿಲ್ಲ, ಎಲ್ಲಿ ಹಾನ ಹೇಳೋ
ವಾದಕ್ಕುದಿಲ್ಲ ವಾದಕ್ಕುದಿಲ್ಲ, ಹೇಳೋ ನಿನ್ನ ಮನೆ ದೇವರ.
ಎಲ್ಲಿ ಹಾನ ಹೇಳೋ ನಿನ್ನ ಮನಿ ದೇವರ.
ಒಂದೇ ಒಂದು ಮಾತು ನಾ ಯಾವಾಗ ಹೇಳಕತ್ತಿದ್ದೆ ಅಲ್ಲಿ ಹಿಡಿದು, ದೇವ್ರು ಇಲ್ರಿ ಸರ್, ನೀವ್ ಯಾಕೆ ಹೇಳಿದ್ರು ಹೇಳಲ್ಲ.
ಹಾ, ಕೇಳಂಗಿಲ್ಲ.
ಗಪ್ರಿಪ, ಈಗ ಕಾಗಿ ಬಳಕ್ ಕುಡಿಯತಿ. ಈ ಕಡೆ
ಯಾಕೆ ದೇವ್ರು ಇಲ್ಲ? ಈ ಇವನ್ ತಲೆ ಭ್ರಾಂತಿನೇ ಹೋಗಲಾಗ್ಯದ.
ಹಾ, ಹೋಗವತ್ರಿಪ್ಪ, ಹೋಗವತ್ತ.
ಹೌದು, ದೇವ್ರ ಅದಾನ ಅನ್ನೋದು ನಂದು ಹೋಗಲ್ದು, ದೇವ್ರ ಇಲ್ಲ ಅನ್ನೋದು ನಿಂದು ಹೋಗಲ್ದು. ಖರೆ ಇಲ್ಲಿ.